ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾ ಬೆಂಗಳೂರು ತಾಲೂಕು ಘಟಕ ಶಿಗ್ಗಾಂವಿ ಪದಾಧಿಕಾರಿಗಳ ಪ್ರಕ್ರಿಯೆ ಟಿವಿ ಸುರ್ಗಿಮಠ್ ಅಧ್ಯಕ್ಷತೆಯಲ್ಲಿ ಪದಗ್ರಹಣ ಸಮಾರಂಭವು ಹನುಮಂತಗೌಡ ಸಭಾಭವನದಲ್ಲಿ ನೆರವೇರಿತು. ಇಪ್ಪತ್ತೊಂದು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದು, ಅಧ್ಯಕ್ಷರಾಗಿ ಬಸವರಾಜ್ ಗಂಗಪ್ಪ ರಾಗಿ, ಉಪಾಧ್ಯಕ್ಷರಾಗಿ ಉಮೇಶ್ ಗೌಳಿ ಆಯ್ಕೆಯಾಗಿದ್ದು, ಸದಸ್ಯರಾಗಿ S N Muguli, Manjunath S Karadi, Ashok Kabnur, Parvathi S Kumbar, Channappa F Angadi, G N Yeligar, Kallappa N Kodihalli, Veeresh by Ajur, Maltesh Yeligar, Vijay Kumar Bolakanavar, Anita S Hiremath, Shashidhar S Surgimath, Shakuntala V Pujar, Shashidhar N Yeligar, Vijayalakshmi N Kurgodi, Chaitra K Hesarur, Chandrashekar E Javali, doctor Lataji Nidugundi, ಜಿಲ್ಲಾ ಸಮಿತಿ ಡಾಕ್ಟರ್ ಪಿ ಆರ್ ಪಾಟೀಲ್ ಸದಸ್ಯರಾಗಿ ಆಯ್ಕೆಯಾದ ಸಿದ್ಧಾರ್ಥಗೌಡ ಪಾಟೀಲ್, ರವಿ ಕುಡುವಕ್ಕಲಿಗರ್, ಲಲಿತಾ ಜಿ ಹಿರೇಮಠ್ ನೂತನ ಅಧ್ಯಕ್ಷ ಸನ್ಮಾನ ಸ್ವೀಕರಿಸಿ ಬಸವರಾಜ್ ರಾಗಿ ಮಾತನಾಡಿ, ಅಳಿಲು ಸೇವೆ ಮಾಡಲು ಅವಿರೋಧವಾಗಿ ಆಯ್ಕೆ ಮಾಡಿದ ತಾಲೂಕಿನ ಗಣ್ಯರಿಗೆ ವಂದನೆ ಅಭಿನಂದನೆಗಳು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಟಿವಿ ಸುರ್ಗಿಮಠ್, ಬೊರ್ಮಜ ನವಲ್ಗುಂದ್, ಉಮೇಶ್ ಗೌಡ ಪಾಟೀಲ್, ನಂದೀಶ್ ಯಲ್ಗಾರ್, ಸಿದ್ದಣ್ಣ ಮರ್ಬದ್, ರವಿ ಕುಡುವಕ್ಕಲಿಗರ್, ಕೆಎನ್ ಕೋಡೆಹಳ್ಳಿ ಉಪಸ್ಥಿತರಿದ್ದರು. News desk, Raita Dhwani news, Haveri.
ಗುರುಗಳ ಫೋನ್ ಬೇರೆ.